ನಮಸ್ಕಾರ ಸ್ನೇಹಿತರೆ, ದೇಶದಾದಂತಹ ಎಲ್ಲ ಕೋಟ್ಯಾಂತರ ಯುವಕರಿಗೆ 15,000 ಪ್ರತಿಯೊಬ್ಬರ ಅಕೌಂಟ್ಗೆ ಇಲ್ಲಿ ಯುವಕರಿಗೆ ಮೋದಿ ಸರ್ಕಾರದಿಂದ ಸಿಗ್ತಾ ಇದೆ. ಹೌದು, ಕೇಂದ್ರ ಸರ್ಕಾರದಿಂದ ನಿಮ್ಮೆಲ್ಲರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್, 15,000 ರೂಪಾಯಿ ಸಿಗ್ತಾ ಇದೆ. ಖಂಡಿತ ಲೈವ್ ಪ್ರೂಫ್ ಸಮೇತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಅಪ್ಲಿಕೇಶನ್ ಹೇಗೆ ಹಾಕಬೇಕು, ಇದಕ್ಕೆ ಎಲ್ಲಿ ಹೋಗಿ ಹಾಕಬೇಕು, ಎಲಿಜಿಬಿಲಿಟಿ ಏನೇನ್ ಇರಬೇಕು, ಎಂತವರಿಗೆ ಸಿಗ್ತಾ ಇದೆ, ಪ್ರತಿಯೊಂದು ಮಾಹಿತಿಯನ್ನ ನೋಡ್ತಾ ಹೋಗೋಣ. ಜೊತೆಗೆ ರೇಷನ್ ಕಾರ್ಡ್ ಇದ್ದಂತವರಿಗೆ ಭರ್ಜರಿ ಗುಡ್ ನ್ಯೂಸ್. ಹೌದು, ಅನ್ನಭಾಗ್ಯ ಜೊತೆಗೆ ಅಡುಗೆ ಎಣ್ಣೆ, ಬೇಳೆ ಕಾಳುಗಳನ್ನ ಕೊಡುವಂತಹ ಒಂದು ಸಂದರ್ಭ, ಒಂದು ಥಿಂಕ್ ಅನ್ನ ಇಲ್ಲಿ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಹಾಗಾದ್ರೆ ಯಾವಾಗಿನಿಂದ ಕೊಡುತ್ತೆ, ಏನೇನ್ ಐಟಮ್ಸ್ ಗಳನ್ನ ಕೊಡುತ್ತೆ, ಇದೊಂದು ಕಡೆ ಆದ್ರೆ ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ನಿಮಗೆ 22 ಹಾಗೂ 23ನೇ ಕಂತಿನ ಹಣದ ಬಗ್ಗೆ ಅಧಿಕೃತವಾದ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಯಾವಾಗಿನಿಂದ ಜಮಾ ಆಗ್ತಾ ಇದೆ ಎಲ್ಲ ವಿಷಯವನ್ನ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಸೊ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಸೊ ಮೂರು ಬಿಗ್ ಅಪ್ಡೇಟ್ಗಳು ನಿಮಗೆ ಸಿಗ್ತಾ ಇದೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನೇರವಾಗಿ ಟಾಪಿಕ್ ಬರೋಣ ಸ್ನೇಹಿತರೆ. ಮೊದಲನೇದಾಗಿ 15,000ದ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಬಹಳಷ್ಟು ಯುವಕರು ಉದ್ಯೋಗ ಇಲ್ಲದೆ ಇರ್ತಾರೆ, ಅಂತವರಿಗೆ ಇದೊಂದು ಸಿಹಿ ಸುದ್ದಿ ಅಂತ ಹೇಳ್ಬೋದು. ಕೋಟ್ಯಾಂತರ ಯುವಕರು ಉದ್ಯೋಗ ಇಲ್ಲದನೆ ಏನ್ ಮಾಡ್ಬೇಕು ಅಂತ ಕಾಯ್ತಾ ಇರ್ತಾರೆ. ಹಾಗಾಗಿ ಬರೀ ಗೌರ್ಮೆಂಟ್ ನೌಕರಿಯ ಹಿಂದೆ ಬೆನ್ ಹತ್ತತಕ್ಕಂಥವ್ರು ಕೂಡ ಬಹಳಷ್ಟು ಜನ ಇದ್ದಾರೆ. ಹೌದು, ಎಲ್ಲರಿಗೂ ಕೂಡ ಗೌರ್ಮೆಂಟ್ ಜಾಬ್ ಸಿಗ್ಬೇಕಂದ್ರೆ ಆಗೋದಿಲ್ಲ. ಯಾಕಂದ್ರೆ ನಮ್ಮಲ್ಲಿ ಪಾಪ್ಯುಲೇಷನ್ ಹೆಚ್ಚು, ಮೊದಲೇ ಜನಸಂಖ್ಯೆ ಹೆಚ್ಚು, ಅಂತದ್ರಲ್ಲಿ ಗೌರ್ಮೆಂಟ್ ಜಾಬ್ ಪ್ರತಿಯೊಬ್ಬರಿಗೂ ಕೂಡ ಸಿಗ್ಬೇಕಂದ್ರೆ ಇದರಲ್ಲಿ ಆಗೋದಿಲ್ಲ. ಹಾಗಾಗಿ ಇಲ್ಲಿ ಖಾಸಗಿ ನೌಕರಿಗೂ ಕೂಡ ಉತ್ತೇಜನವನ್ನ ಇಲ್ಲಿ ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಇಲ್ಲಿ ನೋಡೋಣ ಬನ್ನಿ, ಒಂದು ಆರ್ಟಿಕಲ್ ಕೂಡ ಇದೆ. ದೇಶದ ಕೋಟ್ಯಾಂತರ ಯುವಕರಿಗೆ ಇದರಿಂದ ಉಪಯೋಗವಾಗಲಿದೆ. ಸರ್ಕಾರಿ ಉದ್ಯಮದ ಬದಲು ಖಾಸಗಿ ಉದ್ಯಮವನ್ನ ಸೇರುವ ಯುವಕರಿಗೆ, ಹೌದು, ಬರೀ ಗೌರ್ಮೆಂಟ್ ಜಾಬ್ ಅಂತ ಹತ್ತುತ್ತಾ ಇರ್ತಾರೆ ಬೆನ್ನು, ಅಂತವರಿಗೆಲ್ಲ ಖಾಸಗಿ ಉದ್ಯೋಗವನ್ನ ಸೇರುವ ಯುವಕರಿಗೆ ಕೇಂದ್ರ ಸರ್ಕಾರ ಈಗ ಒಂದು ಬಾರಿ 15,000 ರೂಪಾಯಿಯನ್ನ ಕೊಡ್ತಾ ಇದೆ. ನಿಮಗೆ ತಿಂಗಳ ತಿಂಗಳ ಅಥವಾ ವಾರ್ಷಿಕವಾಗಿ ಕೊಡೋದಿಲ್ಲ, ಒಂದೇ ಒಂದು ಸಾರಿ ಕೊಡತ್ತೆ. ಆದ್ರೆ ಕನ್ಫರ್ಮ್ ಕೊಡತ್ತೆ. 15,000 ದುಡ್ಡನ್ನ ಪಡ್ಕೊಳ್ಬಹುದು. ಇದು ಗೌರ್ಮೆಂಟ್ ನೌಕರಿ ಇದ್ದವರಿಗೆಲ್ಲ, ಸಾರ್ವಜನಿಕವಾಗಿ ಖಾಸಗಿ ಉದ್ಯಮದಲ್ಲಿ ಉದ್ಯಮವನ್ನ ಮಾಡ್ತಾ ಇರ್ತಕ್ಕಂತಹ ಮೊದಲ ಬಾರಿ ಅಂದ್ರೆ ಮೊದಲನೇ ಬಾರಿ ನೀವು ಸೇರಿರ್ತೀರಿ, ಆ ಒಂದು ಖಾಸಗಿ ಉದ್ಯಮದಲ್ಲಿ ಕೆಲಸವನ್ನ ಮಾಡ್ತಾ ಇರ್ತೀರಿ, ಅಂತವರಿಗೆ ಈ 15,000 ದುಡ್ಡನ್ನ ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ತಮ್ಮ ಮೊದಲ ಉದ್ಯಮವನ್ನ ಸೇರುತ್ತಿರುವ ಯುವಕರಿಗೆ 15,000 ನೀಡಲು ಪ್ರಧಾನಿ ಮೋದಿ ಅವರು ಘೋಷಣೆ ಮಾಡಿದ್ದಾರೆ.
ಇದರ ಯೋಜನೆಯ ಹೆಸರನ್ನ ನೋಡಿ, ಪ್ರಧಾನಮಂತ್ರಿ ವಿಕಾಸ ಭಾರತ ರೋಜ್ಗಾರ್ ಯೋಜನೆ ಅಂತ. ಸೊ ಈ ಒಂದು ಯೋಜನೆಯಲ್ಲಿ ನಿಮಗೆ ಸಿಗ್ತಾ ಇದೆ. ಇದನ್ನ ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರು ಸಹಿತ ನಿಮಗೆ ಗೊತ್ತಾಗತ್ತೆ. ಇನ್ನು ಇದಕ್ಕೆ ಅಪ್ಲಿಕೇಶನ್ ಹಾಕಲು ಎಂತ ಎಂತವರಿಗೆ ಇದು ಸಿಗತ್ತಂದ್ರೆ ಆಗಸ್ಟ್ 1, 2025ಕ್ಕೆ ಸ್ಟಾರ್ಟ್ ಆಗಿದೆ, ಇದೇ ವರ್ಷದಲ್ಲಿ ಪ್ರಾರಂಭವಾಗಿದೆ. ಇನ್ನು ಜುಲೈ 31, 2027, 2 ವರ್ಷಗಳ ಕಾಲ, 2027 ಜುಲೈ 1ನೇ ತಾರೀಕು ಅಲ್ಲಿವರೆಗೂ ಕೂಡ, ಇಲ್ಲಿಯಿಂದ ಅಲ್ಲಿವರೆಗೂ ಯಾರ್ಯಾರು ಹೊಸದಾಗಿ ಉದ್ಯೋಗವನ್ನ ಮಾಡ್ಲಿಕ್ಕೆ ಖಾಸಗಿ ಉದ್ಯೋಗದಲ್ಲಿ ಸೇರ್ಪಡೆ ಆಗ್ತೀರಿ ಅಂತವರಿಗೆ ಈ 15,000 ರೂಪಾಯಿ ಸಿಗ್ತಾ ಇದೆ. 2 ವರ್ಷಗಳ ಕಾಲ ನಾವು ಕೊಡ್ತೇವೆ ಅಂತ ಹೇಳ್ತಾ ಇದೆ ಕೇಂದ್ರ ಸರ್ಕಾರ. ಖಾಸಗಿ ಉದ್ಯೋಗಕ್ಕೆ ನೆರವು ನೀಡಲು ಕೂಡ ಈ ಒಂದು ಯೋಜನೆಯನ್ನ ಜಾರಿ ಕೂಡ ಮಾಡಿದೆ. ಅದೇ ರೀತಿಯಾಗಿ ಈಗ ಬಹಳಷ್ಟು ಜನ ಗೌರ್ಮೆಂಟ್ ನೌಕರಿ ಅಂತೂ ಸಿಕ್ಕಿರೋದಿಲ್ಲ, ಹಾಗಾಗಿ ಇನ್ನಷ್ಟು ಇದರಿಂದ ಸಹಾಯ ಆಗಲಿ, ಖಾಸಗಿ ನೌಕರರಿಗೆ ಉತ್ತೇಜನ ನೀಡಲು ಈ ಒಂದು ಯೋಜನೆ ಜಾರಿ ಮಾಡ್ತಕ್ಕಂಥದ್ದು. ಸೊ ಗೌರ್ಮೆಂಟ್ ಜಾಬೇ ಬೇಕಂತ ಕುಂತ್ಕೊಂಡ್ರೆ ಪ್ರತಿಯೊಬ್ಬರಿಗೂ ಕೂಡ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಸಿಗಬಹುದು, ಬಹಳ ಪ್ರಯತ್ನದ ಮೇರೆಗೆ ಸಿಗಬಹುದು. ಆದ್ರೆ ನಮಗೆ ಸಿಗ್ಲೇಬೇಕು, ಈಗ ಸದ್ಯದಲ್ಲಿನೇ ಸಿಗ್ಬೇಕು ಅಂತ ನಾವು ಕಾಯ್ತಾ ಕೂತ್ರೆ ಆಗೋದಿಲ್ಲ. ಅದಕ್ಕೆ ಬರೀ ಗೌರ್ಮೆಂಟ್ ಜಾಬ್ ಅಂದ್ರೇನೆ ಸಾಕಷ್ಟು ಸರ್ಕಾರ ಎಲ್ಲರಿಗೂ ಕೂಡ ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಲ್ಲಿ ಎಷ್ಟು ಲಿಮಿಟ್ ಇರತ್ತೆ, ಎಷ್ಟು ಕೆಲಸಗಾರರು ಬೇಕಾಗಿರ್ತಾರೆ, ಅಷ್ಟು ಕೆಲಸಗಾರರಿಗೆ ಮಾತ್ರ ಕೊಡ್ಲಿಕ್ಕೆ ಸಾಧ್ಯ. ಇನ್ನು ಈ 15,000 ಖಾಸಗಿ ಉದ್ಯೋಗಕ್ಕಾಗಿ ಕಾಯ್ತಾ ಇರ್ತಕ್ಕಂತಹ ಎಲ್ಲ ಉದ್ಯಮಗಳಿಗೆ ಸಿಗುವಂತದ್ದು. ಆದಷ್ಟು ನಿರುದ್ಯೋಗ ಹೋಗಲಾಡಿಸ್ಲಿಕ್ಕೆ, ಅವರಿಗೆ ಗೌರ್ಮೆಂಟ್ ಜಾಬ್ ಸಿಗ್ಲಿಲ್ಲ ಅಂದ್ರೂ ಸಹಿತ ಖಾಸಗಿ ನೌಕರಿ ಆದ್ರೂ ಸಿಗತ್ತಲ್ವಾ, ಅದಕ್ಕೋಸ್ಕರ ಈ ಒಂದು ಯೋಜನೆಯನ್ನ ಜಾರಿ ಮಾಡ್ತಾ ಇರುವಂತದ್ದು. UAN ಸಂಖ್ಯೆಯನ್ನ ರಚಿಸಿ ಸಕ್ರಿಯಗೊಳಿಸಬೇಕಂತ ತಿಳಿಸಿದ್ದಾರೆ. ಅರ್ಜಿ ಹಾಕಲು ನೀವು ಸೇರಿದ ಕಂಪನಿಗಳಿಂದಲೇ ಅರ್ಜಿಯನ್ನ ಹಾಕಬೇಕು. ಹೌದು, ನೀವು ಎಲ್ಲಿಂದಾನೋ ಅಪ್ಲಿಕೇಶನ್ ಹಾಕ್ರೆ ಅಲ್ಲ, ಯಾವ ಕಂಪನಿಯಲ್ಲಿ ಸೇರಿರ್ತೀರಿ ಆ ಕಂಪನಿಯ ಮುಖಾಂತರ ನೀವು ಅಪ್ಲಿಕೇಶನ್ ಅನ್ನ ಹಾಕಬೇಕು ಅಂತ ಇಲ್ಲಿ ತಿಳಿಸಲಾಗಿದೆ. ಮತ್ತು ನೌಕರರಿಗೆ ಕೊಡುವ ಕಂಪನಿಗಳು, ಈಗ ನೌಕರಿಯನ್ನ ಕೊಡ್ತಕ್ಕಂತಹ ಕಂಪನಿಗಳಿಗೂ ಕೂಡ ಪ್ರೋತ್ಸಾಹವನ್ನ ನೀಡುತ್ತದೆ ಕೇಂದ್ರ ಸರ್ಕಾರ ಅಂತ ತಿಳಿಸಿದೆ. ಹೌದು, ಯಾರು ಕಂಪನಿಗಳು, ಯಾವ ಕಂಪನಿಗಳು ನೌಕರರಿಗೆ ಈಗ ಖಾಸಗಿ ಗೌರ್ಮೆಂಟ್ ಜಾಬ್ ಸಿಗ್ಲಿಲ್ಲ ಅಂದ್ರೂ ಇಲ್ಲಿ ಖಾಸಗಿಯಲ್ಲಿ ತೆಗೆದುಕೊಳ್ತಾರೆ ನೋಡಿ, ಅಂತವರಿಗೆಲ್ಲರಿಗೂ ಕೂಡ ಪ್ರೋತ್ಸಾಹವನ್ನ ಇಲ್ಲಿ ಕೊಡ್ತಕ್ಕಂಥದ್ದು. ಸೊ ಈ ರೀತಿ ನೀವು ಅಪ್ಲಿಕೇಶನ್ ಅನ್ನ ಕಂಪನಿಯ ಮುಖಾಂತರವೇ ನೀವು ಅಪ್ಲಿಕೇಶನ್ ಹಾಕೋಬಹುದು. ನೀವು ಆ ಕಾಸ್ಟ್ ಇರಬೇಕು ಅಥವಾ ಈ ಕಾಸ್ಟ್ ಇರಬೇಕು ಅಥವಾ ನೀವು ಇಂತಿಷ್ಟು ಪರ್ಸೆಂಟೇಜ್ ಮಾಡಿರ್ಬೇಕು, ಅದು ಇದು ಏನಂತ ಇಲ್ಲ. ಸೊ ಒಟ್ಟಾರೆಯಾಗಿ ಖಾಸಗಿ ಉದ್ಯಮವನ್ನ ನೀವು ಮಾಡ್ತಾ ಇದ್ರೆ ನಿಮ್ಗೆ ದುಡ್ಡು ಸಿಗೋದು ಕನ್ಫರ್ಮ್. ಸೊ ಈ ರೀತಿ ನಿಮಗೆ ಒಂದು 15,000 ಕೊಡ್ತಕ್ಕಂತಹ ಯೋಜನೆ ಕೇಂದ್ರ ಸರ್ಕಾರದಿಂದ ಇತ್ತು. ಸೊ ಜೊತೆಗೆ ಇನ್ನು ರೇಷನ್ ಕಾರ್ಡ್ ಇದ್ದಂತವರಿಗೆ ಅನ್ನ ಭಾಗ್ಯ ಜೊತೆಗೆ ಅಡುಗೆ ಎಣ್ಣೆ ರಾಗಿಯನ್ನ ಕೊಡ್ತಾ ಇದ್ದಾರೆ ಅಂತ ಕೇಳಿ ಬರ್ತಾ ಇದೆ. ಹೌದು ಸ್ನೇಹಿತರೆ, ಈ 5 ಕೆಜಿ ಅಕ್ಕಿಯನ್ನ ಕೊಡ್ತಾ ಇದ್ದಾರೆ ಕೇಂದ್ರ ಸರ್ಕಾರ. ಅದರ ಜೊತೆಗೆ ಇನ್ನ 5 ಕೆಜಿ ಅಕ್ಕಿಯನ್ನ ರಾಜ್ಯ ಸರ್ಕಾರ ಕೊಡ್ತಾ ಇದೆ. ಟೋಟಲಿ 10 ಕೆಜಿ ಅಕ್ಕಿ ನಿಮಗೆ ಸಿಗ್ತಾ ಇದೆ ಒಬ್ಬರಿಗೆ. ಈಗ 5 ಜನ ಇದ್ದ ಕುಟುಂಬದವರಿಗೆ 50 ಕೆಜಿ ಟೋಟಲಿ ಸಿಗ್ತಾ ಇರತ್ತೆ. ಹಾಗೆ ಪ್ರತಿಯೊಬ್ಬರಿಗೂ ಕೂಡ 10-10 ಕೆಜಿ ಸಿಗ್ತಾ ಇರುವಂತದ್ದು ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ. ಸೊ ರಾಜ್ಯ ಸರ್ಕಾರಕ್ಕೆ ಅಕ್ಕಿ ಸಾಲ್ತಾ ಇಲ್ಲ. ರಾಜ್ಯ ಸರ್ಕಾರ ಏನ್ ಮಾಡಿದೆ, ಕೇಂದ್ರ ಸರ್ಕಾರದಿಂದ ಅಕ್ಕಿಯನ್ನ ಸರಬರಾಜು ಮಾಡ್ಕೊಂಡು ನಿಮಗೆ ಕೊಡ್ತಕ್ಕಂಥದ್ದು. ಸೊ ಒಂದು ವೇಳೆ ಕೇಂದ್ರ ಸರ್ಕಾರಕ್ಕೂ ಕೂಡ ಅಕ್ಕಿ ಶಾರ್ಟೇಜ್ ಬಿತ್ತಪ್ಪ ಅಂದ್ರೆ, ಯಾಕಂದ್ರೆ ಬರೀ ನಮ್ಮ ರಾಜ್ಯಕ್ಕಷ್ಟೇ ಕಳಿಸ್ಬೇಕಾಗಿಲ್ಲ, ಅವರು ಪ್ರತಿಯೊಂದು ರಾಜ್ಯಕ್ಕೂ ಕೂಡ ಕಳಿಸ್ಬೇಕಾಗಿರತ್ತೆ. ಹಾಗಾಗಿ ಇಲ್ಲಿ ಒಂದು ವೇಳೆ ಕೇಂದ್ರ ಸರ್ಕಾರದಿಂದ ಅಕ್ಕಿ ಶಾರ್ಟೇಜ್ ಬಿತ್ತಪ್ಪ, ನಮ್ಮ ಹತ್ರ ಅಕ್ಕಿ ಶಾರ್ಟೇಜ್ ಇದೆ, ನಮ್ಗೆ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾ ಇದೆ ಅಂತ ಅನ್ಕೊಳ್ಳಿ. ಅಂತಹ ಸಂದರ್ಭದಲ್ಲಿ ಈ ರಾಗಿ, ಬೇಳೆ ಕಾಳುಗಳು, ತೊಗರಿ ಬೇಳೆ, ಗಾಣದ ಎಣ್ಣೆ ಅಂದ್ರೆ ಅಡುಗೆ ಎಣ್ಣೆ, ಈ ರೀತಿ ಹೊಸ ಹೊಸ ವಸ್ತುಗಳನ್ನ ಒಂದು ಕಿಟ್ ಮುಖಾಂತರ, ಅದಕ್ಕೆ ಹೆಸರೇನಿಡ್ತಾರೆ ಇಂದಿರಾ ಕಿಟ್. ಕಾಂಗ್ರೆಸ್ ಯೋಜನೆ ಆಗಿರ್ತಕ್ಕಂತಹ ಕಾರಣಕ್ಕಾಗಿ ಇಂದಿರಾ ಕಿಟ್ ಅಂತ ಇಡಬಹುದು. ಸೊ ಹಾಗಾಗಿ ಇಂದಿರಾ ಕಿಟ್ ಅಂತ ಹೇಳ್ಬಿಟ್ಟು 5 ರಿಂದ 7 ಐಟಮ್ಸ್ ಗಳನ್ನ, ವಸ್ತುಗಳನ್ನ ಆ ಪ್ಯಾಕೇಜ್ ಒಳಗೆ ನಿಮ್ಗೆ ಕಿಟ್ ಸಮೇತವಾಗಿ ಕೊಡುವಂತಹ ಕೆಲಸ ನಡೆಯುತ್ತೆ. ಹೌದು, ಇದರಲ್ಲಿ ಸಕ್ಕರೆ ಆಗಿರ್ಬೋದು, ಉಪ್ಪು ಆಗಿರ್ಬೋದು, ಬೇಳೆ ಕಾಳುಗಳಾಗಿರ್ಬೋದು, ರಾಗಿ ತಿಂತಕ್ಕಂತಹ ಪ್ರದೇಶಗಳಲ್ಲಿ, ಜಿಲ್ಲೆಗಳಲ್ಲಿ ರಾಗಿ ಕೊಡ್ತಾರೆ, ಜೋಳಗಳನ್ನ ತಿಂತಕ್ಕಂತಹ ಜಿಲ್ಲೆಗಳಲ್ಲಿ ಜೋಳಗಳನ್ನ ಕೊಡ್ತಾರೆ, ಗೋಧಿಯನ್ನ ತಿಂತಕ್ಕಂತಹ ಜಿಲ್ಲೆಗಳಲ್ಲಿ ಗೋಧಿ ಕೊಡಬಹುದು. ಈ ರೀತಿ ತಲಾ ಒಂದೊಂದು ಪ್ಯಾಕೇಜ್ಗಳಿಗೆ ಒಂದೊಂದು ಕೆಜಿ ಐಟಮ್ಸ್ ಗಳನ್ನ ಟೋಟಲಿ 5 ರಿಂದ 7 ಐಟಮ್ಸ್ ಗಳನ್ನ ಕೊಡುವಂತಹ ಸಾಧ್ಯತೆ ಇದೆ ಅಂತ ಹೇಳಿ ಕೇಳಿ ಬರ್ತಾ ಇದೆ ಹೇಳಿಕೆಗಳು. ಆದ್ರೆ ಇದು ಸದ್ಯಕ್ಕೆ ಜಾರಿ ಆಗಿಲ್ಲ. ಇದ್ರ ಬಗ್ಗೆ ಬಹಳಷ್ಟು ಜನ ಕಮೆಂಟ್ ಮಾಡ್ತಾ ಇದ್ರಿ, ಅದಕ್ಕೆ ಕೊಡ್ತಾ ಇದ್ದೀನಿ ಕಂಪ್ಲೀಟ್ ಆಗಿ ನಿಮ್ಗೆ ಡೀಟೇಲು. ಇನ್ನೂ ಕೂಡ ಜಾರಿ ಆಗಿಲ್ಲ. ಸದ್ಯಕ್ಕೆ ಸರ್ಕಾರಕ್ಕೆ ಅಕ್ಕಿ ಶಾರ್ಟೇಜ್ ಬಿತ್ತು ಅಂತ ಅನ್ಕೊಳ್ಳಿ, ನಿಮಗೆ ಕೊಡ್ತದೆ. ಶಾರ್ಟೇಜ್ ಬೀಳಬಹುದು ಅಂತಹ ಮಾಹಿತಿಗಳು ಕೂಡ ಕೇಳಿ ಬರ್ತಾ ಇದೆ. ಶಾರ್ಟೇಜ್ ಬೀಳಬಹುದು, ಅದನ್ನ ಕಾಯ್ದು ನೋಡೋಣ ಏನಾಗತ್ತೆ ಏನಿಲ್ಲ ಅಂತ. ಒಂದು ವೇಳೆ ಶಾರ್ಟೇಜ್ ಬಿದ್ರೆ ನಿಮ್ಗೆ ಐಟಮ್ಸ್ ಗಳನ್ನ ಕೊಡ್ತಾರೆ. ಇನ್ನು ನಿಮ್ಮ ಅನಿಸಿಕೆ ಇಂಪಾರ್ಟೆಂಟು. ನಿಮಗೆ ಅಕ್ಕಿನೇ ಬೇಕಾ ಅಥವಾ ಈ ರೀತಿ ವಸ್ತುಗಳು ಬೇಕಾ ಅಂತಕ್ಕಂಥದನ್ನ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಇನ್ನು ಗೃಹಲಕ್ಷ್ಮಿ ಯೋಜನೆಯಲ್ಲಿ 2000 2000 ಸ್ನೇಹಿತರೆ, ಇದರಲ್ಲಿ ನಿಮಗೆ 22ನೇ ಕಂತಿನ ಹಣ ಮತ್ತು 23ನೇ ಕಂತಿನ ಹಣ ಕೊಡಬೇಕಾಗಿದೆ. ಇದರ ಪೈಕಿ ಸದ್ಯಕ್ಕೆ 22ನೇ ಕಂತಿನ ಹಣ ಮಾತ್ರ ಬರುತ್ತೆ. ನಿಮ್ಗೆ ಮೊದಲೇ ಹೇಳ್ತಾ ಇದ್ದೀನಿ, ಯಾಕಂದ್ರೆ ಈಗಾಗಲೇ 21ನೇ ಕಂತಿನ ಹಣ ಕ್ಲಿಯರ್ ಆಗ್ತಾ ಇದೆ. 21ನೇ ಕಂತಿನ ಹಣ ರಿಲೀಸ್ ಮಾಡ್ಕೊಳ್ಳುವಂತಹ ಸಂದರ್ಭದಲ್ಲಿ ಸುಮಾರು 5,000 ಕೋಟಿ ಹಣವನ್ನ ರಿಲೀಸ್ ಮಾಡ್ಕೊಂಡಾಗಿತ್ತು. ಹಾಗಾಗಿ ಈಗ 2,500 ಕೋಟಿ ಖರ್ಚಾಗಿದೆ ಒಂದು ಕಂತಿಗೆ. ಇನ್ನು ಒಂದು ಕಂತಿಗೆ 2,500 ಕೋಟಿ ಫಂಡ್ ಮಾತ್ರ ಬಾಕಿ ಇದೆ. ಅದನ್ನ ಮೊದಲು ಕ್ಲಿಯರ್ ಮಾಡ್ತಾರೆ. ತದನಂತರ ಇನ್ನು 2,500 ಕೋಟಿ ಬಿಡುಗಡೆ ಮಾಡ್ಕೊಳ್ಬೇಕಾಗತ್ತೆ. ಆ ಬಿಡುಗಡೆ ಮಾಡ್ಕೊಳ್ಬೇಕಂದ್ರೆ ತಡ ಆಗತ್ತೆ. ಹಣವನ್ನ ಹೊಂದಾಣಿಕೆ ಮಾಡಿ ರಿಲೀಸ್ ಮಾಡ್ಕೊಳ್ಳೋದ್ರಲ್ಲಿ ತಡ ಆಗತ್ತೆ. ಸದ್ಯಕ್ಕೆ ಇರ್ತಕ್ಕಂತಹ ದುಡ್ಡನ್ನ ಮಾತ್ರ ಜಮೆ ಮಾಡ್ತಾರೆ. ಅಂದ್ರೆ 22ನೇ ಕಂತಿನ ಹಣ ದುಡ್ಡನ್ನ ನಿಮ್ಮೆಲ್ಲರ ಖಾತೆಗೆ ಜಮಾ ಮಾಡ್ತಕ್ಕಂತಹ ಪ್ರೊಸೆಸರ್ ಸ್ಟಾರ್ಟ್ ಆಗಲಿದೆ ಅಂತ ಇನ್ಫಾರ್ಮೇಶನ್ ಸಿಕ್ಕಿದೆ.
ಹೌದು, ಸುಮಾರು 1 ಕೋಟಿ 22 ಲಕ್ಷ ಮಹಿಳೆಯರಿದ್ರೆ ನಿಮಗೋಸ್ಕರ ಒಂದು ಕಂತಿಗೆ 2500 ಕೋಟಿ ದುಡ್ಡು ಬೇಕಾಗತ್ತೆ. ಅಷ್ಟು ದುಡ್ಡು ಅಲ್ಲಿದೆ. ಹಾಗಾಗಿ ಆ ದುಡ್ಡನ್ನ ಮೊದಲು ರಿಲೀಸ್ ಮಾಡಿ ಕ್ಲಿಯರ್ ಮಾಡ್ತಾರೆ. ಈಗಾಗಲೇ ಗ್ರಾಮ ಪಂಚಾಯತಿಗೆ ಕಳಿಸುವಂತಹ ಎಲ್ಲ ಪ್ರೊಸೆಸರ್ ಪ್ರಾರಂಭವಾಗಿದೆ. ಇನ್ನೇನು 21ನೇ ಕಂತಿನಲ್ಲಿ ಕೆಲವೊಂದಿಷ್ಟು ಫಲಾನುಭವಿಗಳು ಮಾತ್ರ ಬಾಕಿ ಇದ್ದಾರೆ. ಅವರು ಕ್ಲಿಯರ್ ಮಾಡಿ 22ನೇ ಕಂತಿನ ರಿಲೀಸ್ ಮಾಡ್ತೇವೆ ಅಂತ ಅಧಿಕೃತ ಮಾಹಿತಿ ಸಿಕ್ಕಿದೆ. ಸೊ ಈ ಒಂದು ಇನ್ಫಾರ್ಮೇಶನ್ ನಿಮ್ ಮುಂದೆ ಇಟ್ಟಿದ್ದೀನಿ. ಇದನ್ನ ಪ್ರತಿಯೊಬ್ಬ ಗೃಹಲಕ್ಷ್ಮಿಯರಿಗೆ, ಯುವಕರಿಗೆ, ಅದೇ ರೀತಿಯಾಗಿ ರೇಷನ್ ಕಾರ್ಡ್ ಇದ್ದಂತವರಿಗೆ ಶೇರ್ ಮಾಡೋದನ್ನ ಮರಿಬೇಡಿ.